ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಗೊತ್ತಿರೋ ಹಾಗೆ ಇವತ್ತು ರಾಮನ ಒಂದು ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ ನಮ್ಮ ಒಂದು ಅಯೋಧ್ಯ ನಗರಿಯಲ್ಲಿ. ಅದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಆದರೆ ಭಾರತದ ಎಲ್ಲ ಕಡೆನೂ ಇತ್ತೀಚೆಗೆ ರಾಮನ ಘೋಷಣೆ ತುಂಬ ಚೆನ್ನಾಗಿ ಕೇಳಿ ಬರ್ತಾ ಇದೆ. ಮನೆ ಮನೆಗಳಲ್ಲಿ ಜೈ ಶ್ರೀರಾಮ್. ಇನ್ನೊಂದೇನು ವಿಶೇಷ ಅಂತಂದರೆ, ಪ್ರತಿಯೊಂದು ದೇವಸ್ಥಾನಗಳಲ್ಲಿ ಒಂದು ವಿಜೃಂಭಣೆ, ಒಂದು ಹಬ್ಬದ ವಾತಾವರಣ. ಪ್ರತಿಯೊಬ್ಬ ಹಿಂದೂಗಳಿಗೂ ಇದು ಹೆಮ್ಮೆ ಪಡುವಂಥ ವಿಚಾರವಾಗಿದೆ. 500 ವರ್ಷಗಳ ಸಂಘರ್ಷ ಏನು ನಡೀತು ನಮ್ಮ ರಾಮ ಜನ್ಮಭೂಮಿದ್ದು, ರಾಮನ ವನವಾಸಕ್ಕಿಂತ ದೊಡ್ಡದಾಗಿ ನಡೀತು. ಆದರೆ ನಮ್ಮ ರಾಮ ಏನಿದ್ದಾನೆ ಯಾವತ್ತೂ ಸೋಲಿಲ್ಲ, ಸೋಲಕ್ಕೆ ಬಿಡೋದೂ ಇಲ್ಲ. ಜೈ ಶ್ರೀರಾಮ್. ಬನ್ನಿ, ನಾನು ವಾಸಿಸ್ತಿರೋದು ಒಂದು ಪುಟ್ಟ ಒಂದು ಅಪಾರ್ಟ್ಮೆಂಟ್ ಏರಿಯಾದಲ್ಲಿ ಒಂದು ಸಣ್ಣ ದೇವಸ್ಥಾನ ಇದೆ. ಬಟ್ ನಾವು ಅದನ್ನು ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಇಲ್ಲಿ ಆಚರಣೆ ಮಾಡಬೇಕು ಅಂತ ಎಲ್ಲ ಸೇರಿದ್ದೀವಿ. ಮಹಿಳೆಯರಾಗಿರ್ಬೋದು, ಬೇರೆ ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದುಬಿಟ್ಟು ಇಲ್ಲಿ ಅವರವರ ಒಂದು ಪೂಜೆಯ ಒಂದು ಪ್ರಾರ್ಥನೆಯನ್ನು ರಾಮನಲ್ಲಿ ತಲುಪಿಸ್ತಾ ಇದ್ದಾರೆ. ಬನ್ನಿ ಹೋಗೋಣ, ಏನೇನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ನಿಮಗೂ ಗೊತ್ತಾಗತ್ತೆ ನಮ್ಮ ಅಪಾರ್ಟ್ಮೆಂಟಲ್ಲಿ ಎಷ್ಟು ವಿಜೃಂಭಣೆಯಿಂದ ಜೈ ಶ್ರೀರಾಮ್ ಘೋಷಣೆ ಆಗ್ತಾ ಇದೆ ಅಂತೇಳಿ. ಮಾತಾಡೋಣ ಮುಂದೆ. ಯಾಕಂತಂದರೆ ರಾಮನ ಬಗ್ಗೆ ಮಾತಾಡ್ತಾ ಹೋದರೆ ಖಂಡಿತವಾಗ್ಲೂ ದಿನ ಸಾಕಾಗೋದಿಲ್ಲ, ವರ್ಡ್ ಸಾಕಾಗೋದಿಲ್ಲ. ಸೊ ಬನ್ನಿ, ಮಾತುಗಳಲ್ಲಿ, ಭಜನೆಗಳಲ್ಲಿ ಜೈ ಶ್ರೀರಾಮನ ಘೋಷಣೆ ಹೇಗಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣವಾ? Muttinantha Mathu ಕಾರ್ಯಕ್ರಮಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ. ಬನ್ನಿ ಹೋಗೋಣ.
आज इन दृश्यों
ಜೈ ಶ್ರೀರಾಮ್.
ಇವತ್ತು ಹಲೋ ಹಾಯ್ ನಮಸ್ಕಾರ ಅನ್ನೋದಕ್ಕಿಂತ ಜೈ ಶ್ರೀರಾಮ್ ಅನ್ನೋದು ತುಂಬಾ ಉಪಯುಕ್ತ ಅಂತ ಅನ್ಸುತ್ತೆ. ನಿಮ್ಗೇನ್ ಅನ್ಸುತ್ತೆ?
ಹೌದು, ಖಂಡಿತ ಖಂಡಿತ.
ಜೈ ಶ್ರೀರಾಮ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಎಲ್ಲಿ ಕೇಳಿಸ್ಬೇಕು ಅಂತಂದ್ರೆ ಇಡೀ ಭರತ ಖಂಡದಲ್ಲಿ ಜೈ ಶ್ರೀರಾಮ್ ಅಂದಿರೋದು ರಾಮನ್ ತನಕ ಕೇಳಿಸ್ಬೇಕು. ಇನ್ನೊಂದ್ಸಲ ಹೇಳ್ಬೋದಾ ಜೈ ಶ್ರೀರಾಮ್ ಅಂತ?
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಇವತ್ತು 500 ವರ್ಷಗಳ ಒಂದು ಏನಂತ ಹೇಳ್ತಾರೆ, ಕಾಯುವಿಕೆ, ಕಾಯುವಿಕೆ ಅನ್ನೋದು ಏನಿದೆ, ನಮ್ಮ ರಾಮಂದು ಏನು ಮೂರ್ತಿನ ಕಣ್ತುಂಬಿಸ್ಕೊಳ್ಳೋ ಅಂತ ಒಂದು ದಿನ ಇವತ್ತು ಈ ಜನ್ಮದಲ್ಲಿ ನಮಗೆ ಸಿಗ್ತಾ ಇರೋದು ಒಂದು ಅದೃಷ್ಟದ ಒಂದು ದಿನ ಅಂತ ಹೇಳ್ಬೋದು. ಬಹುಶಃ ನಿಮ್ಮ ಮನೆ ಮನಗಳಲ್ಲಿ
ಖಂಡಿತವಾಗಿ ಇವತ್ತು, ಯಾಕಂದ್ರೆ ನಾವು 500 ವರ್ಷಗಳ ನಂತರ ಇತಿಹಾಸವನ್ನು ಕಂಡಿದ್ದೇವೆ. ಯಾಕಂದ್ರೆ ಎಲ್ಲರೂ ನಾವೆಲ್ಲರೂ ಆ ಇತಿಹಾಸವನ್ನ ಬರೆದ ಕ್ಷಣ ಇವತ್ತು. ಹಾಗಾಗಿ ನಮಗೆ ಅದನ್ನ ನಾವು ಸದುಪಯೋಗ ಪಡಿಸ್ಕೋಬೇಕು. ನಾವು ಕಣ್ತುಂಬಿ ನಮ್ಮ ಮುಂದಿನ ಫ್ಯೂಚರನ್ನು, ಮುಂದಿನ ಫ್ಯೂಚರು ನಮ್ಮನ್ನ ನೋಡಿ ನಾವು ಅದಕ್ಕೆ ಸಾಕ್ಷಿಯಾಗಿದ್ವಿ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಹಾಗಾಗಿ ನಮ್ಗೆ ತುಂಬಾ ಇವತ್ತು ಸಂತೋಷದ ದಿನ, ತುಂಬಾ ಖುಷಿ ಕೊಟ್ಟಿದೆ. ಹಾಗಾಗಿ ನಾವು ಶ್ರೀರಾಮನ Bala Rama ನ ನೋಡಿ ಎಷ್ಟು ಖುಷಿಯಾಗಿದೆ ಅಂದ್ರೆ, ನಾವು ಕಣ್ತುಂಬಿ ರಾಮನ ಅವತಾರವನ್ನು ಎಲ್ಲದನ್ನು ನಾವು ನೋಡುವಂತ ಅವಕಾಶ ಸಿಕ್ಕಿದೆ.
ಎಲ್ಲರಿಗೂ.
ಖಂಡಿತವಾಗ್ಲು ಖಂಡಿತವಾಗ್ಲು.
ಹ್ಮ್ ಹ್ಮ್
ಇನ್ನೊಂದು ವಿಶೇಷ ಏನಂತಂದ್ರೆ, ನನ್ಗನ್ಸುತ್ತೆ ರಾಮ ಜನ್ಮಭೂಮಿ ಅಂತಲ್ಲ, ಇಡೀ ಭರತಖಂಡದಲ್ಲಿ ಯಾವುದೋ ಒಂದು ಜೀವ ಅಂತ ಅಂದ್ಬಿಟ್ಟು ಇವತ್ತು ಜೀವಂತವಾಗಿರೋ ಒಂದು ಏನ್ ಹೇಳ್ತಾರೆ, ಜೀವ ಇರ್ತಕ್ಕಂಥ ಒಂದು ಮನುಷ್ಯ ಆಗಿರ್ಬೋದು, ಒಂದು ಇರುವೆನೇ ಆಗಿರ್ಬೋದು, ಅಥವಾ ಒಂದು ಪ್ರಾಣಿ ಯಾವುದೇ ಆಗಿರ್ಬೋದು, ಮನುಷ್ಯನೂ ಒಂದು ಪ್ರಾಣಿನೇ. ಆದ್ರೆ ಆ ಇರುವೆ ಕೂಡ ಪುಣ್ಯ ಮಾಡಿದೆ ಈ ಒಂದು ಜನ್ಮ ತಾಳಿ ಭರತಖಂಡದಲ್ಲಿ ಪ್ರತಿಷ್ಠಾಪನಾ ಮಹೋತ್ಸವವನ್ನು ನೋಡ್ತಕ್ಕಂಥದ್ದು. ರಾಮ ಇರ್ಬೇಕಾದ್ರೆ ಪಟ್ಟಾಭಿಷೇಕ ಅಂತೂ ನಾವು ನೋಡ್ಲಿಲ್ಲ. ನಮ್ಮ ಅದೃಷ್ಟನೋ ಅಥವಾ ಏನಂತ ಹೇಳೋದು. ಒಂದು ವಿಶೇಷ ಏನಂತಂದ್ರೆ,
ಪೂರ್ವ ಜನ್ಮದ ಪುಣ್ಯ ಇದ್ದಂಗೆ. ಯಾಕೆಂದ್ರೆ ರಾಮ ಪಟ್ಟಾಭಿಷೇಕ ಇಲ್ಲ ರಾಮಾವತಾರದ ಇಂದ ಆವಾಗ ನಾವ್ ಇದೀವೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಈಗ ನಡೀತಾ ಇರೋ ಈ ಪಟ್ಟಾಭಿಷೇಕದಲ್ಲಿ ನಾವೊಂದು ಇರೋದ್ರಿಂದ ಎಲ್ಲಾರ್ಗು ತುಂಬಾ ಸಂತೋಷ.
ನಿಜ
ಇದು ನಮ್ಮ ಪೂರ್ವ ಜನ್ಮದ ಪುಣ್ಯನೇ.
ನಿಜ ಅಲ್ವಾ? ಯಾಕಂದ್ರೆ ನಮ್ ಜೀವನ ಸಾರ್ಥಕ ಆಯ್ತು ಅಂತ ಅನ್ಸುತ್ತೆ. ಇವತ್ತಿನ ದಿನ ಏನಿದೆ, ಇನ್ ಪ್ರಾಣ ಹೋದ್ರೂ ಪರವಾಗಿಲ್ಲ ಅಲ್ಲ?
ಹೌದು.
ಅಲ್ವಾ? ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ
ಜೈ ಶ್ರೀರಾಮ್.
ಹಾಗೆ
ಶ್ರೀರಾಮ್.
ನಮ್ಗೆಲ್ಲ ಪ್ರಾಣ ಹೋಗಿದ್ರೆ ಪರವಾಗಿಲ್ಲ, ಇಲ್ಲಪ್ಪ ಇರ್ಬೇಕು, ನಾವೆಲ್ಲ ನೋಡ್ಬೇಕು.
ಇರ್ಬೇಕು, ಅಯೋಧ್ಯೆಗೆ ಹೋಗ್ಲೇಬೇಕಲ್ಲ.
ಇನ್ನು ಇನ್ನು ಇತ್ತಿತ್ರ ಅಯೋಧ್ಯೆ ಹೋಗ್ಲೇಬೇಕು, ಹೋಗಿ ಅದು ಪೂರ್ತಿ ಆಗ್ಬೇಕು, ಅದು ಸಾರ್ಥಕ ಆಗ್ಬೇಕು ಅದೇ.
ನಿಜ ನಿಜ, ಸಾರ್ಥಕ ಆಗ್ಬೇಕು, ಸಾರ್ಥಕ ಆಗ್ಬೇಕು ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ತುಂಬಾ ಖುಷಿ ಆಗತ್ತೆ ನಿಮ್ಗಳ ಜೊತೆಲಿ ಮಾತಾಡ್ತಾ ಇದ್ರೆ. ನಮ್ಮ ಅಪಾರ್ಟ್ಮೆಂಟ್ ಚಿಕ್ಕದಾಗಿರ್ಬೋದು, ಆದ್ರೆ ನಮ್ದು ಮನಸ್ಸಾಗಿರ್ಬೋದು ಅಥವಾ ನಮ್ಮ ದೇವಸ್ಥಾನ ಏನಿದೆ, ದೇವಸ್ಥಾನ ಚಿಕ್ಕದು ಅಂತ ನಾವು ಹೇಳಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇವ್ರು ಇದಾರಲ್ಲ, ಇವ್ರ ಮನ್ಸು ತುಂಬಾ ದೊಡ್ಡದು. ಅದಕ್ಕೆ ಬಹುಶಃ ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದಾರೆ. ಏನು ಇಟ್ಕೊಳ್ಳಿ ಸರ್ ಇದನ್ನ. ಸರ್, ನೀವೇನ್ ಹೇಳ್ತೀರಾ? ನಿಮ್ ಗುಡಿನಲ್ಲಿ ಇವತ್ತು ಒಂದು ವಿಶೇಷವಾದ ದಿನ,
ಇದು ನಮ್ಮ ಗುಡಿಯಲ್ಲಿ ನಡೀತಾ ಇರೋದಲ್ಲ, ಭಾರತ ಅಲ್ಲ, ಪ್ರಪಂಚದಲ್ಲೇ ನಡೀತಾ ಇರೋದು ಇದು.
ಸಾರ್ವಜನಿಕ ಪ್ರಪಂಚದಲ್ಲಿ ನಡೀತಾ ಇರೋದು.
ಪ್ರಪಂಚದಲ್ಲಿ ನಡೀತಾ ಇರೋದು ಇದು.
ಇವತ್ತಿನ ಖುಷಿ ಹೆಂಗ್ ಹಂಚ್ಕೊಳಕ್ ಪ್ರಯತ್ನ ಮಾಡ್ತೀರಾ ನೀವು?
ನನಗೆ ಈಗ ಈ ರಾಮ ಪ್ರತಿಷ್ಠಾಪನೆ ಆದಮೇಲೆ ಭಕ್ತರು ಇನ್ನೂ ಜಾಸ್ತಿ ಆದರು ಅಂತ ಕಾಣಿಸ್ತದೆ.
ಓಕೆ,
ಮೊದಲು ಜಾಸ್ತಿ ನಾಸ್ತಿಕರಿದ್ದರು, ಈಗ ಸ್ವಲ್ಪ ಎಲ್ಲ ಆಸ್ತಿಕರಾಗ್ತಾ ಇದ್ದಾರೆ.
ಆಸ್ತಿಕರಾಗಿದ್ದಾರೆ.
ಅದರಿಂದ ಸಂತೋಷ ಆಗ್ತದೆ
ರಾಮನ ಆಡಳಿತ ಬಂತು ಅಂತ ಅನ್ಕೊಳ್ತಿದ್ವಿ ನಾವು, ಅಲ್ವಾ?
ಅನ್ಕೊಬೋದು, ನಾವು ಅನ್ಕೊಬೋದು.
ನಿಮ್ಗೆ ದೇವ್ರು ಕೊಟ್ಟಿರ್ತಕ್ಕಂಥ ಒಂದು ಆಶೀರ್ವಾದನ ಏನೋ ನನ್ಗಂತೂ ಗೊತ್ತಿಲ್ಲ. ಯಾಕಂತಂದ್ರೆ ನೀವು ದೇವಸ್ಥಾನ ಅಂತೂ ನಡ್ಸ್ಕೊಂಡು ಹೋಗ್ತಾ ಇದೀರಾ ಅಂತ ನೀವು ಹೇಳ್ಬೋದು, ಆದ್ರೆ ಇಂಥ ಜನಗಳು ನಮ್ಮನ್ನ ನೀವು ಕೊಟ್ಟಿದ್ದೀರಾ. ಇವರೆಲ್ಲ ಇಲ್ಲೇ ಒಟ್ಟಾಗೋದು ಹೆಚ್ಚಾಗಿ. ಏನ್ ಹೇಳ್ತೀರಾ?
ಇಲ್ಲ, ನನಗೆ ಅವರಲ್ಲಿ ಎಲ್ಲರಿಂದ ತುಂಬ ಹೆಲ್ಪ್ ಆಗಿದೆ. ಒಂದು ಸಣ್ಣದಾಗಲಿ, ಸಣ್ಣದಾಗಿ ಬಂದು ಒಂದು ಸೇವೆ ಮಾಡಿದ್ರು ಕೂಡ ಒಂದು ಅಳಿಲು ಸೇವೆ ಅಂತಾರಲ್ವ, ಆ ಥರ ಮಾಡಿದ್ರು ಸಾಕು, ನಮಗೇನು ದೊಡ್ಡದೇ ಕಾಣ್ತದೆ.
ನಿಜ ನಿಜ ನಿಜ.
ಯಾಕೆಂದರೆ ಇನ್ನು ನಾವು ನಮ್ಮದು ಇದು ದೇವ್ರ ಕೆಲಸ ಮಾಡೋದ್ರಿಂದ ಅಥವಾ ಭಗವಂತನ ಕೆಲಸ ಮಾಡೋದ್ರಿಂದ ಇದು ಕಷ್ಟ ಅದು ಕಷ್ಟ ಅಂತ ಹೇಳೋಕ್ಕಾಗಲ್ಲ.
ಹೌದು,
ಅದು ಬಿಡಿ, ಅದು ಎಲ್ಲರಿಗೂ ಇದ್ದಿದ್ದೆ. ಆದರೆ ಏನು ಅಂದರೆ ನಮಗೆ ಯಾರಾದರೂ ಬಂದು ಒಂದು ಸಣ್ಣದಾಗಿ ಕೆಲಸ ಮಾಡಿಕೊಟ್ರು ಕೂಡ ನಮಗೆ ದೊಡ್ಡದೇ ಕಾಣ್ತದೆ.
ನಿಜ. ನನ್ಗನ್ಸುತ್ತೆ ನಾವು ಒಬ್ರು ಇಬ್ರು ಅಲ್ಲ, ನಮ್ಮ ಅಪಾರ್ಟ್ಮೆಂಟ್ ವತಿಯವ್ರು ಎಲ್ಲರೂ ಇರ್ಬೋದು.
ಅಂದ್ರೆ ಈ ದೇವಸ್ಥಾನ ಓಪನ್ ಆದಾಗ್ಲಿಂದನೂ ನಾನು ನೋಡ್ತಾ ಇದ್ದೀನಿ, ಎಲ್ಲರೂ ಸಹಕಾರ ನಿಮ್ ಒಟ್ಟಿಗೆ ಇದ್ದೇ ಇದೆ ಸರ್ ಅಲ್ವಾ?
ಇದೆ ಇದೆ.
ನಮ್ಗೊಂದು ಅದೃಷ್ಟ, ನೀವು ಇಂಥ ಒಂದು ಜಾಗನ ನಮ್ಗೆ ಹತ್ರದಲ್ಲೇ ಕೊಟ್ಟಿರೋದು ನಮ್ಮ ಅದೃಷ್ಟ.
ಖರೆ.
ಆಕ್ಚುಲಿ ಇಂಥ ಒಂದು ಭಕ್ತರು ಯಾವಾಗ್ಲೂ ನಿಮ್ ಗುಡಿಗೆ ಬರ್ತಾ ಇರ್ತಾರಲ್ವಾ, ನಮ್ಗೆ ಅದನ್ನು ನೋಡಕ್ಕೂ ತುಂಬಾ ಖುಷಿ ಕೊಡುತ್ತೆ.
ಇಲ್ಲ ಇಲ್ಲ, ನಾವು ಅವಕಾಶ ಮಾಡಿಕೊಟ್ಟಿದ್ದೀರಿ ಅಂತಲ್ಲ, ದೇವರು ನಮಗೆಲ್ಲರಿಗೂ ಅವಕಾಶ ಮಾಡಿಕೊಟ್ಟಿದ್ದೀರಿ ಅಷ್ಟೇ, ಅದೊಂದಷ್ಟೇ.
ನಿಜ, ಖಂಡಿತ ನಿಮ್ ದೊಡ್ಡ ಮನ್ಸು, ದೊಡ್ಡ ಮಾತು, Muttinantha Mathu sir. Thank you,
ಸರಿ ಮೇಡಮ್, ದೇವ್ರು ಒಳ್ಳೇದು ಮಾಡಿ.
thank you. Okay, ಇನ್ನೊಂದು ವಿಷಯ ಹೇಳಿ ನನಗೆ. ಅಯೋಧ್ಯೆಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟೇನೋ ಆಸೆ ಪಡ್ತಿದ್ದೀರಾ, ನಿಜವಾಗ್ಲೂ ಆದಷ್ಟು ಬೇಗ ಹೋಗೋದಕ್ಕಂತೂ ಪ್ರಯತ್ನ ಮಾಡ್ತೀರಾ ಅಂತ ಅನ್ಕೊಂಡಿದೀವಿ. ಎಲ್ಲ ಸಹಕಾರ ಆದ್ರೆ ಗ್ರೂಪಲ್ಲಿ ಹೋಗೋದಕ್ಕೆ ಇಷ್ಟಪಡೋಣ. ಯಾಕಂದ್ರೆ ರಾಮನ ಹತ್ರ ಎಲ್ಲರೂ ಹೋಗ್ಬಿಟ್ಟು ಆಶೀರ್ವಾದ ಕೇಳ್ಕೊಂಡು ಬರೋದು ಅದು ಇನ್ನೊಂದು ರೀತಿನಲ್ಲಿ ಇರುತ್ತೆ, ಖುಷಿ ಕೊಡತ್ತೆ. ನನಗೆ ನೀವು ಹೇಳ್ತಕ್ಕಂಥದ್ದು ನೆಕ್ಸ್ಟ್ ಏನು ನಿಮ್ಗೆ ಮನ್ಸಿಗೆ ಬರತ್ತೆ ರಾಮನ್ ಬಗ್ಗೆ ಅಂತ?
ఇది ఒక నిమిషం.
ರಾಮನ ಬಗ್ಗೆ ಮಾತಾಡೋದಾದ್ರೆ
తెలుగులో చెప్పొచ్చా?
Please please, you can, you can.
జై శ్రీరామ్.
Jai Shriram.
15 డేస్కు ముందు అక్షంతలు వచ్చాయి కదా ఇంటికి. అప్పటి నుంచి దేవుని రూమ్లోకి పోయిన వెంటనే శ్రీరామ్ శ్రీరామ్ శ్రీరామ అంటూనే ఉండా పోతాను లోపలికి.
Oh okay.
అది మా ఇంట్లో ఆల్రెడీ విగ్రహాలు ఉన్నాయి. రాము, లక్ష్మణుడు, ఆంజనేయ స్వామి, సీత విగ్రహాలు ఉన్నాయి. లోపలికి అడుగు పెట్టిన వెంటనే శ్రీరామ శ్రీరామ అంటూనే ఉంటా ఉండే, నాకు తెలియకుండానే.
ನಿಮ್ಗೆ ಬಹುಶಃ ನನ್ಗೆ ತೆಲುಗು ಅಷ್ಟು ಅರ್ಥ ಆಗ್ಲಿಲ್ಲ ಅಂದ್ರೂ ಒಂದಂತೂ ನಿಜ, ರಾಮನ್ ಸ್ಮರಣೆ ತುಂಬಾ ಮಾಡಿದೀರಾ ಅಂತ ಆಯ್ತು ನನ್ಗೆ.
అది మా ఇంట్లో రామాయణము కంటిన్యూ చదువుతూనే ఉంటారు.
ಓಕೆ,
మా మామగారి నుంచి అట్లా కంటిన్యూ అవుతూనే ఉంది. మా ఆయన.
ಖುಷಿ ಏನಂತಂದ್ರೆ ತೆಲುಗು, ತಮಿಳು ಅಥವಾ ಕನ್ನಡ ಅಂತ ನಾವ್ ಯಾರು ಯಾವತ್ತೂ ನಾವು ಡಿಫ್ರೆನ್ಶಿಯೇಟ್ ಮಾಡಿಲ್ಲ, ಅದೊಂದು ನಮ್ಮ ಸೌಭಾಗ್ಯ. ನೀವೆಲ್ಲರೂ ರಾಮ ಭಕ್ತರಾಗಿರೋದ್ರಿಂದ ಇನ್ನೊಂಥರ ಸಮಾಧಾನದ ವಿಷಯ. ತುಂಬಾ thanks ನನ್ಗೆ.
జై శ్రీరామ్.
ಹೆಂಗೆ ರಾಮನ್ ಬಗ್ಗೆ ಹೇಳೋದು ವಿಡಿಯೋ ಹಿಂಗ ಹಾಕ್ತಿವಿಯೋ ಅದೇ ತರ ಮಕ್ಕಳಿಗೂ ನಾವು ಅಯೋಧ್ಯೆ ಹೋಗೋದು ಗ್ರೂಪ್ ಆಗಿ ಹೋಗೋ ವಿಡಿಯೋನು ಬೇಗ ಬರುತ್ತೆ ಅಂತ ಹೇಳ್ಬೇಕು.
ಜೈ ಶ್ರೀರಾಮ್. ಖಂಡಿತವಾಗ್ಲೂ ಅವ್ರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ನಾವ್ ಇವಾಗ ಹೇಗ್ ಮಾತಾಡ್ತಿದೀವಿ ಅದೇ ರೀತಿನಲ್ಲಿ ನಾವು ಅಯೋಧ್ಯೆಗೆ ಹೋಗುವಂತ ಒಂದು ಟ್ರಿಪ್ದು ಏನೋ ವಿಡಿಯೋಸ್ ಇದೆ, ಅದು ನಮ್ಮ ಚಾನೆಲ್ ಅಲ್ಲಿ ಬರ್ಬೇಕು ಅಂತ ಅವ್ರ ಖುಷಿ ಇದೆ. ಖಂಡಿತವಾಗ್ಲೂ ಪ್ರಯತ್ನ ಮಾಡ್ಬಿಟ್ಟು ಅದನ್ನ ನಾವು ಅಪ್ಲೋಡ್ ಮಾಡಕ್ಕೆ ಪ್ರಯತ್ನ ಮಾಡೋಣ ಆದಷ್ಟು ಬೇಗ ದಿನ ಬರ್ಲಿ.
Coming soon.
S, ನೀವು ಅಲ್ಲಿ ಬಂದ್ಬಿಟ್ಟಿದ್ರೆ ನಂಗೆ ಈಸಿ ಆಗ್ತಾ ಇತ್ತು.
ఆనందము రామనామము, బ్రహ్మానందము రామనామము.
ಅಲ್ಲ, ಬರ್ಲೇ ಇಲ್ಲ ಮಾತಾಡೋಣ ಅಂದ್ರೆ.
ఆనందము రామనామము, బ్రహ్మానందము రామనామము, పరమ పవిత్రము రామనామము, పరమానందం రామనామం ఆనంద రామనామము పరమానందము రామనామం. లక్ష్మణ సేవిత రామనామము, భరితాదరిత రామనామం. ఆనందము రామనామము, బ్రహ్మానందము రామనామము.